ಕಾಂಗ್ರೆಸ್ನೊಳಗಿನ ಕಿತ್ತಾಟ ಕಮಲ ಪಡೆಗೆ ಅಸ್ತ್ರ. ಕಾಂಗ್ರೆಸ್ ಸರ್ಕಾರಕ್ಕೆ ಆತಂಕ, ಬೆಳಗಾವಿಯಿಂದಲೇ ಕುತಂತ್ರ. ಒಂದೆಡೆ ಸತೀಶ್ ಜಾರಕಿಹೊಳಿ ವರ್ಸಸ್ ಲಕ್ಷ್ಮೀ ಹೆಬ್ಬಾಳ್ಕರ್, ಇನ್ನೊಂದೆಡೆ ಸತೀಶ್ ಜಾರಕಿಹೊಳಿ ವರ್ಸಸ್ ಡಿಕೆ ಶಿವಕುಮಾರ್. ರಾಜ್ಯದ ಗಮನ ಸೆಳೀತಾ ಇದೆಯಾ ಬೆಳಗಾವಿ ಪಾಲಿಟಿಕ್ಸ್? ಎಲ್ಲದಕ್ಕೂ ಸೂತ್ರಧಾರಿ ಸಿದ್ದರಾಮಯ್ಯ, ಡಿಕೆಶಿ ಮನದೊಳಗೆ ಮೂಡ್ತಾ ಭಯ. ಎಸ್, ಕಾಂಗ್ರೆಸ್ ವಿರುದ್ಧ ವಿಪಕ್ಷ ನಾಯಕ R Ashok ಕಿಡಿಕಾರಿದ್ದಾರೆ. ಕಾಂಗ್ರೆಸ್ ಸರ್ಕಾರ ಬೀಳೋದು ಅದು ಬೆಳಗಾವಿಯಿಂದಲೇ. ಒಂದೆಡೆ ಸತೀಶ್ ಜಾರಕಿಹೊಳಿ ವರ್ಸಸ್ ಲಕ್ಷ್ಮೀ ಹೆಬ್ಬಾಳ್ಕರ್ ಆದ್ರೆ ಇನ್ನೊಂದು ಕಡೆ Satish Jarkiholi versus D K Shivakumar. ಆದ್ರೆ ಇದೆಲ್ಲದಕ್ಕೂ ಸೂತ್ರಧಾರಿ ಒನ್ ಅಂಡ್ ಓನ್ಲಿ ಸಿದ್ದರಾಮಯ್ಯ ಅಂತ R Ashok ಹೇಳಿದ್ದಾರೆ. ಸಿದ್ದರಾಮಯ್ಯ ಅವರು ಕುರ್ಚಿ ಉಳಿಸ್ಕೊಳ್ಳೋಕೆ ತೆರೆಮರೆಯಲ್ಲಿ ಕಸರತ್ತು ನಡೆಸ್ತಾ ಇದ್ದಾರೆ. ಇದೆಲ್ಲದಕ್ಕೂ ಇದರ ಜೊತೆಗೆ ಡಾಕ್ಟರ್ ಜಿ ಪರಮೇಶ್ವರ್, ಜಾರಕಿಹೊಳಿ, ರಾಜಣ್ಣ, ಮಹದೇವಪ್ಪ ಸೇರಿದಂತೆ ಕೆಲವರು ಸಿದ್ದರಾಮಯ್ಯ ಪರ ಬ್ಯಾಟಿಂಗ್ ಮಾಡ್ತಾ ಇದ್ದಾರೆ. ಹೀಗಂತ ಹೀಗಾಗಿ ಈಗ ಡಿ ಕೆ she ಒಬ್ಬಂಟಿಗರಾಗಿದ್ದಾರೆ ಅಂತ R Ashok ಹೇಳಿದ್ದಾರೆ. ಬನ್ನಿ ಏನ್ ಹೇಳಿದ್ದಾರೆ ಕೇಳಿಸ್ಕೊಳ್ಳೋಣ.
ಕಡೆ ಬೆಳಗಾವಿಯಲ್ಲಿ ಲಕ್ಷ್ಮೀ ಹೆಬ್ಬಾಳ್ಕರ್ ವರ್ಸಸ್ ಜಾರಕಿಹೊಳಿ, ಇನ್ನೊಂದು ಕಡೆ Jarkiholi versus D K Shivakumar. ಇದಕ್ಕೆಲ್ಲ ಕಮ್ಮಕ್ಕು ಕೊಡೋ ರೀತಿ, ಕುಮ್ಮಕ್ಕು ಕೊಡೋ ರೀತಿ ಸಿದ್ದರಾಮಯ್ಯನವರು ಒಂದು ನಾಟಕ ಸೂತ್ರಧಾರರು. ಸೂತ್ರಧಾರರು ಯಾರು ಅಂದ್ರೆ ಸಿದ್ದರಾಮಯ್ಯನವರು. ಸಿದ್ದರಾಮಯ್ಯನವ್ರಿಗೆ ಕುರ್ಚಿ ಉಳಿಸ್ಕೊಳೋ ಅಂತ ಆಸೆ ಬಂದ್ಬಿಟ್ಟಿದೆ. ಕಾಂಗ್ರೆಸ್ ನಾಯಕರಲ್ಲಿರೋ ಮಾಹಿತಿ ಪ್ರಕಾರ ಸರ್ಕಾರ ಬಂದಾಗ ಎರಡೂವರೆ ವರ್ಷ ಅಂತೇಳಿ ತೀರ್ಮಾನ ಆಗಿದೆ ಅಂತ. ಅದು ನವೆಂಬರ್ಗೆ ಕಂಪ್ಲೀಟ್ ಆಗುತ್ತೆ. ನವೆಂಬರಲ್ಲಿ ಹಸ್ತಾಂತರ ಆಗಬೇಕು. ಆದರೆ ಈಗ ಹಸ್ತಾಂತರ ಮಾಡೋ ಮನಸ್ಸು ಸಿದ್ದರಾಮಯ್ಯನವ್ರಿಗೆ ಇಲ್ಲ. ಅದಕ್ಕೆ ಇವ್ರನ್ನೆಲ್ಲ ಚೂ ಬಿಟ್ಟು ಸಿದ್ದರಾಮಯ್ಯನವರೇ ಕಂಟಿನ್ಯೂ ಆಗಬೇಕು, ಆ ಥರದ ಒಂದು ಸ್ಟ್ರಾಟಜಿಯನ್ನು ಮಾಡಿದ್ದಾರೆ. ಅದ್ರ ಮೂಲಕ ಪರಮೇಶ್ವರ್ ಇರ್ಬೋದು, ಜಾರಕಿಹೊಳಿ ಇರ್ಬೋದು, ರಾಜಣ್ಣ ಅವರು ಇರ್ಬೋದು, ಮಹದೇವಪ್ಪ ಇರ್ಬೋದು, ಎಲ್ಲರೂ ಕೂಡ ಫೀಲ್ಡ್ಗಿಳಿದು ಸಿದ್ದರಾಮಯ್ಯನ ಪರವಾಗಿ ಬ್ಯಾಟಿಂಗ್ ಮಾಡ್ತಾನೆ ಇದ್ದಾರೆ. ಈಗ ನನಗನ್ಸ್ತೈತೆ ಡಿ ಕೆ ಒಬ್ಬಂಟಿ ಆಗ್ಬಿಟ್ಟಿದ್ದಾರೆ ಅನ್ಸ್ತತೆ. ಅವ್ರಿಗೆ ಯಾರೂ ಇಲ್ಲ. ಅವರೇ ಹೇಳಿದಾರಲ್ಲ, ಯಾವ ಎಮ್ ಎಲ್ ಎನು ನನ್ನ ಹಿಂದೆ ಬರೋದು ಬೇಡ ಅಂತ. ಯಾಕೆ ಹೇಳಿದ್ದಾರೆ ಅಂದ್ರೆ ಯಾರು ಇಲ್ಲ ಅಂತ ಇರ್ಬೋದಲ್ಲ. ಈಗ ಹೈಕಮಾಂಡ್ ಪಾದವೇ ಗತಿ ಅಂತೇಳಿ ಹೈಕಮಾಂಡ್.